ದರ್ಶನ್ ಬಗ್ಗೆ ಮಾತನಾಡುತ್ತಾ ಹಿರಿಯ ನಟಿ ಗಿರಿಜಾ ಲೋಕೇಶ್ ಕಣ್ಣೀರು ಅವನು ಕಷ್ಟಪಟ್ಟಿರೋದು ನೋಡಿದ್ರೆ ತುಂಬಾ ಸಂಕಟವಾಗುತ್ತೆ ಅದರಿಂದ ಬೇಗ ಆಚೆ ಬರಲಿ ಅಂತ ಹಾರೈಸ್ತೀನಿ ಕಾನೂನು ಚೌಕಟ್ಟಿನಲ್ಲಿ ಇದೆ ನಾವು ಏನು ಮಾತನಾಡೋದಕ್ಕೆ ಆಗಲ್ಲ ತಪ್ಪು ಮಾಡು ಬಾ ಅಂತ ಹೇಳೋದಿಲ್ಲ ತಪ್ಪು ಮಾಡಿದ್ದಾನೋ ಇಲ್ವೋ ಗೊತ್ತಿಲ್ಲ ತಪ್ಪು ಮಾಡಿಬಿಡಿ ಬಂದು ಬಿಡಿ ಅಂತ ಹೇಳೋಕಾಗಲ್ಲ ನಾನು ಕಂಡಂತೆ ಆ ಮಗು ದರ್ಶನ್ ಆತರ ಇಲ್ಲ ಮಗುದ ಸ್ವಭಾವ ತಂದೆಗೆ ಹೆದರಿಕೊಳ್ತಾ ಇದ್ದ ಎಲ್ಲ ದೇವರು ಮಾಡಿರೋದು ಇದೆಲ್ಲ ಕನಸಾಗಿರಬಾರ್ದ ಅಂತ ಅನಿಸತ್ತೆ ಅವರ ತಂದೆ ಸತ್ತಾಗ ಅಕ್ಕನ ಮದುವೆ ಮಾಡಿದಾಗ ಹೇಗೆ ಹೆದರಿಸಿದ ಅಂತ ನಾನು ನೋಡಿದ್ದೀನಿ ಚಿತ್ರರಂಗಕ್ಕೆ ಬಂದಾಗ ಯಾವ ರೀತಿ ಅವಮಾನವನ್ನ ಫೇಸ್ ಮಾಡಿ ಬಂದಿದ್ದಾನೆ ಈಗ ಇಷ್ಟೂ ಎತ್ತರಕ್ಕೆ ಬೆಳೆದಿದ್ದಾನೆ ಬೇಗ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಗಿರಿಜಾ ಲೋಕೇಶ್ ಕಷ್ಟದಲ್ಲಿದ್ದರೆ ಏನು ಹೇಳ್ತೀರಿ ಅವರು ಯಾಕಂದ್ರೆ ನೀವು ಗುರುತಿದ್ರೆ ಹಿರಿಯರು ಬಹುತೇಕ ಸುಜಾ ಸಾಕಷ್ಟು ಅವರು ಮತ್ತೆ ದರ್ಶನ ತುಂಬಾ ಆತ್ಮೀಯರಾಗಿದ್ದರು ಒಡನಾಟ ಫ್ಯಾಮಿಲಿ ಒಡನಾಟ ಇದ್ದಂಥವ್ರು ಏನ್ ಹೇಳ್ತೀರಾ ದರ್ಶನ ನಾನು ಏನೇನು ಹೇಳಿ ಒಂದು ತಾಯಿ ಕಷ್ಟಪಟ್ಟಿರೋದು ನೋಡಿದ್ರೆ ತುಂಬಾ ತುಂಬಾ ಸಂಕಟ ಆಗುತ್ತೆ ಅದರಿಂದ ಬೇಗ ಹೊರಗಡೆ ಬರಲಿ ಅಂತ ಆಶಿಸ್ತೀನಿ ದೇವರಲ್ಲಿ ಬೇಡ್ಕೋತೀನಿ ಅಷ್ಟೇ ಹೇಳೋ ಸಾಧ್ಯ ಕಾನೂನು ಚೌಕಟ್ಟಲಲ್ಲಿರುವಾಗ ನಾವು ಏನೂ ಮಾತಾಡಬಾರ್ದು ಅದ್ರ ಬಗ್ಗೆ ಬಟ್ ಯಾರು ತಪ್ಪು ಮಾಡಿದಾರೋ ಏನು ಕತಿಯೋ ಯಾರಿಗೂ ಗೊತ್ತಿಲ್ಲ ಅದನ್ನು ಕಂಡುಹಿಡಿಯೋ ಇದು ನಮ್ಮ ಪೊಲೀಸ್ನವ್ರಿಗಿದೆ ಅವರು ಅದನ್ನು ಹೇಗೆ ತೀರ್ಮಾನ ಕೊಡ್ತಾರೋ ಅದರ ಮೇಲೆ ನಾವೆಲ್ಲನೂ ಅದನ್ನು ಶಿರ್ಸಾವಹಿಸಿ ಸ್ವೀಕರಿಸಬೇಕು ಅಂತ ನನಗನ್ಸುತ್ತೆ ಆದರೂ ನಮಗೂ ಹೊರಗಡೆ ಬರಲಿ ಅಂತ ಒಂದು ಆಶಯ ಅಂತೂ ಇದ್ದೇ ಇದೆ ಎಲ್ಲರ ಪ್ರಾರ್ಥನೆ ಕೂಡ ಆದರೆ ಅದ್ರ ತಪ್ಪು ಮಾಡಿ ಅವ್ರು ಬಂದ್ಬಿಡ್ಲಿ ಅಂತ ನಾವು ಹೇಳಲ್ಲ ಆ ತಪ್ಪು ಮಾಡಿದಾರೋ ನಿಜವೋ ಇಲ್ಲವೋ ಸುಳ್ಳು ಏನೂ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ನಾವು ನೀವೆಲ್ಲ ಹೇಳಿದ್ದನ್ನು ನಿಮ್ಮ ಇದ್ರಲ್ಲಿ ಬರೋದನ್ನ ನೋಡ್ಕೊಂಡೆ ನಾವು ಹೀಗಾಗಿದ್ಯಾ ಹೀಗೆ ಮಾಡ್ತಾರ ಹೀಗೆ ಮಾಡ್ತಾರ ಅಂತ நான் கண்டத்தை ஆ மக ஆ நம்ம ஜீனியஸ் முத்த ஆ வயசின் மக வந்த நோட் அது முத்தாவ சாத்தி எதிர்கொடுக்குல அவனு அவன் ಹೇಗಾಯ್ತು ಇದೆಲ್ಲ ಹೇಗಾಯ್ತು ಇದೆಲ್ಲ ಕನಸಾಗಿರ್ಬಾರ್ದ ಆ ಕನಸದಿಂದ ಹೊರಗೆ ಬರಬಾರ್ದ ಅಂತ ಯಾರೇ ವ್ಯಕ್ತಿ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು ರೀ ನಾನಾದರೂ ಅಷ್ಟೇ ನೀವಾದರೂ ಅಷ್ಟೇ ಒಂದು ಇದು ಹೇಳ್ಕೊಳಕ್ಕೆ ನಾನು ಏನು ಅಂತಂದ್ರೆ ಅವ್ಗೆಲ್ಲ ಸ್ವಭಾವ ತಂದೆ ಸತ್ತಾಗ ಅಕ್ಕನ ಮದುವೆ ಮಾಡ್ದಾಗ ಎಲ್ಲ ಹೇಗೆ ಮಾಡ್ದ ಹೇಗೆ ಎದುರಿಸಿದ ಆ ದಿನಗಳು ಆಮೇಲೆ ಆತ ಫೀಲ್ಡಿಗೆ ಬಂದಾಗ ಆತನಿಗೆ ಯಾವ ರೀತಿ ಒಂದು ಮರ್ಯಾದೆ ಸಿಕ್ತು ಅದೆಲ್ಲ ಕಂಡಿದ್ದೀವಿ ಕೇಳಿದ್ದೀವಿ ಅದೆಲ್ಲ ಅದನ್ನ ಮೆಟ್ಟಿ ನಿಂತು ಮೇರು ಮೇರು ಎಷ್ಟು ಸು ಮೇರು ಅಂತ ಎಷ್ಟು ಬೆಟ್ಟದಾಗೆ ಬೆಳೆದ್ಬಿಟ್ಟ ಅಂತವನಿಗೆ ಸಡನ್ ಆಗಿ ಈ ತರ ಒಂದು ಇದು ಅಂತಂದ್ರೆ ತುಂಬಾ ಒಂದು ಆಘಾತಕಾರಿ ಆಸೆ ಅದು ಹೇಗಾಯಿತು ಅಂತ ನನ್ಗೆ ಗೊತ್ತಿಲ್ಲ ಏನಾಯ್ತು ಅಂತನೂ ಗೊತ್ತಿಲ್ಲ ನನಗೆ ಇಷ್ಟ ಹೇಳುತ್ತೆ ಬೇಗ ಬರ್ಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀವಷ್ಟೇ ಅದು ಕಾನೂನು ಏನು ಕೊಡ್ತಾರೋ ಏನು ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ